ಈ ಮಂಜಯ್ಯನವರು ತಮ್ಮ ಕಾಶಿಗೆ ಹೋದಂತಹ ಒಂದು ದಿನಾಂಕವನ್ನು ನೋಡೋದಾದರೆ, ಇವರು 1995 ಆಸುಪಾಸು, ಅಂದರೆ 1895 ಅಂತ ಮೂಲದ ಪ್ರಕಾರ ತಿಳಿಯುತ್ತೆ. ಆದರೆ ಇಲ್ಲಿ ನಮೂದಾಗಿರುವಂಥದ್ದು 1995 ಅಂತ ನಮೂದಾಗಿದೆ. ಆದರೆ ಎಕ್ಸಾಕ್ಟಾಗಿ ಹೇಳೋದಾದರೆ 1895ರಲ್ಲಿ ಇವರು ಆ ಒಂದು ಕಾಶಿಗೆ ಹೋಗ್ತಾರೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು, ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ಕೇಳಿ ಕೆಲವು ಜಿಲ್ಲೆಯ ಪ್ರವಾಸಿ ತಾಣಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ. ಕೇಳಿ, ಆನಂದಿಸಿ ಹಾಗೂ ಭೇಟಿ ನೀಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು ಎಂಬ ವಿಶೇಷ ಮಾಲಿಕೆಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಾನು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಎಲ್ರಿಗಿಂತ ಮೊದಲು ಸಿಗುತ್ತೆ. ಹಾಗೆ ಎಲ್ಲ ಉಚಿತವಾಗಿರುತ್ತೆ, 1 ರೂಪಾಯಿ ಕೂಡ ನಿಮ್ಮಿಂದ ಖರ್ಚಾಗೋದಿಲ್ಲ. ಸೊ ಇವೆಲ್ಲ ಒಂದು ವಿಷಯ ಆದರೆ, ಇವತ್ತು ನಾವು ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿರ್ತಕ್ಕಂತಹ ಒಂದು ಕೆಂಪು ಹುಳ ಹೊಳೆ ಹಾಗೆ ಒಂದು ವಿಶೇಷ ದೇವಾಲಯವನ್ನು ನಿಮಗೆ ಪರಿಚಯ ಮಾಡಿಸ್ತೀವಿ. ಈ ಒಂದು ದೇವಾಲಯಗಳು ಹಾಗೆ ಒಂದು ಹೊಳೆ ಎಲ್ಲರಿಗೂ ಕೂಡ ಒಂದು ಆಸರೆಯಾಗಿ ನಿಂತಿದೆ. ಹಾಗಾದರೆ ಅದೇನು ವಿಷಯ ಅಂತ ತಿಳಿಯೋಣ. ಈಗ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಇನ್ನು ಇದರ ದೂರವನ್ನು ನೋಡೋದಾದರೆ ಜಿಲ್ಲಾ ಕೇಂದ್ರದಿಂದ ಸುಮಾರು 64 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ತಾಲೂಕು ಕೇಂದ್ರದಿಂದ 14 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಹೊಳೆ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಈ ಹಳ್ಳ ಹಾನಿವಾರಿ ಕೆಂಚಪ್ಪನಹಳ್ಳಿ ಅನ್ನುವಂಥ ಒಂದು ಸ್ಥಳದಲ್ಲಿ ಹುಟ್ಟಿ ಇದು ಹರಿತ ಹಳ್ಳದ ಅಕ್ಕರೆಯಲ್ಲಿ ಒಂದು ದೇವಾಲಯ ಕೂಡ ಇದೆ. ಇದು ಒಂದು ರೀತಿಯ ರಮಣೀಯವಾದ ಒಂದು ತಾಣ ಅಂತಲೇ ಹೇಳ್ಬೋದು. ಈ ಒಂದು ಹೊಳೆ ಏನಿದೆ ಇದು ಟಾಕಾರಣ್ಯ ಅಂತ ಬರುತ್ತೆ. ಇದು ಸಕಲೇಶಪುರದಲ್ಲಿ ಹೋಗ್ತಾ ಬರುತ್ತೆ. ಅದು ದಕ್ಷಿಣ ಕನ್ನಡ ಜಿಲ್ಲೆಯ ನೇತ್ರಾವತಿ ಅನ್ನುವಂತಹ ನದಿಗೆ ಈ ಒಂದು ಹಳ್ಳ ಹೋಗಿ ಸೇರೋದನ್ನು ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸ್ತೇವೆ. ಈ ಒಂದು ಹಳ್ಳ ಪ್ರಮುಖವಾಗಿ ಕಾಫಿ ಮತ್ತು ಭತ್ತ ಬೆಳೀತಕ್ಕಂತಹ ರೈತರಿಗೆ ಒಂದು ಸಂಜೀವಿನಿ ಅಂತಲೇ ಹೇಳ್ಬೋದು. ಯಾವುದೇ ಬೆಳೆಯನ್ನು ಬೆಳಿಬೋದು ಕೃಷಿಕರು. ಆ ಬೆಳೆಯನ್ನು ಬೆಳೆಯುವಂಥ ಸಂದರ್ಭದಲ್ಲಿ ಈ ಒಂದು ಹೊಳೆಯ ನೀರನ್ನು ಬಳಸ್ಕೊಂಡು, ಹಳ್ಳ ಅಂದರೂ ಹೊಳೆ ಅಂದರೂ ಹೆಚ್ಚು ಕಡಿಮೆ ಅದೇ ಬರುತ್ತೆ ಅರ್ಥ. ಈ ಒಂದು ಹೊಳೆಯ ನೀರನ್ನು ಬಳಸ್ಕೊಂಡು ಅವರು ಕೃಷಿಯನ್ನು ಮಾಡ್ತಾ ಇರೋದ್ರಿಂದ ಇದೊಂದು ರೈತರಿಗೆಲ್ಲ ಸಂಜೀವಿನಿ ಅಂತಲೇ ಹೇಳ್ಬೋದು. ಇದಿಷ್ಟು ಈ ಕೆಂಪು ಹೊಳೆಯ ಬಗ್ಗೆ ಮಾಹಿತಿಯಾದರೆ, ಮುಂದೆ ಹೊಳೆಮಲ್ಲೇಶ್ವರ ಅಂತಕ್ಕಂಥ ಒಂದು ದೇವಾಲಯದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಇದು ಹೊಳೆಯ ದಡದಲ್ಲೇ ಇರೋದ್ರಿಂದ ಇದಕ್ಕೆ ಹೊಳೆಮಲ್ಲೇಶ್ವರ ಅನ್ನುವಂಥ ಹೆಸರು ಬಂದಿದೆ. ಅಂದರೆ ಈ ಒಂದು ದೇವಾಲಯ ಏನಿದೆ ಇದು ಎರಡು ಕಡೆ ಹೊಳೆ ಇದೆ, ಮಧ್ಯದ ದಡದಲ್ಲಿ ಇದು ಈ ದೇವಾಲಯ ನಿರ್ಮಾಣಗೊಂಡಿದೆ. ಜಿಲ್ಲಾ ಕೇಂದ್ರದಿಂದ ಇದರ ಒಂದು ದೂರ ನೋಡೋದಾದರೆ ಜಿಲ್ಲಾ ಕೇಂದ್ರದಿಂದ ಸುಮಾರು 41 ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಾಲಯ ಕಾಣಿಸ್ಕೊಳ್ಳುತ್ತೆ. ಹಾಗೆ ತಾಲೂಕು ಕೇಂದ್ರದಿಂದ 1 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಈ ಒಂದು ಹೊಳೆಮಲ್ಲೇಶ್ವರ ಅಂತಕ್ಕಂತಹ ದೇವಾಲಯ ಕಾಣಿಸ್ಕೊಳ್ಳುತ್ತೆ.
ಈ ಒಂದು ದೇವಾಲಯ ನಿರ್ಮಾಣ ಆಗೋದಕ್ಕೂ ಒಂದು ಕಥೆ ಇದೆ, ಅದನ್ನು ನಿಮಗೆ ಹೇಳ್ಬಿಡ್ತೀನಿ ಕೇಳಿ. ಒಂದು ಸಮಯದಲ್ಲಿ ಮಂಜಯ್ಯ ಅಂತಕ್ಕಂಥವರು ಕಾಶಿ ಯಾತ್ರೆಗೆಂದು ಹೋಗ್ತಾರೆ. ಕಾಶಿಯಲ್ಲಿ ವಿಶ್ವನಾಥನ ದರ್ಶನವನ್ನು ಪಡೆದು ಅವರಿಗೆ ಒಂದು ಆಲೋಚನೆ ಉಟ್ಕೊಳ್ಳುತ್ತೆ, ನಾನೂ ಕೂಡ ನನ್ನೂರು ಆದಂತಹ ಸಕಲೇಶ್ಪುರದಲ್ಲಿ ನಾನೂ ಕೂಡ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಆಸಕ್ತಿ ಇದು ಅವ್ರನ್ನ ಕ್ಷಣ ಕ್ಷಣಕ್ಕೂ ಕೊರಿತಾ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ತಮ್ಮ ಎಲ್ಲರ ಒಂದು ಗ್ರಾಮಸ್ಥರ ನೆರವಿನಿಂದ ಒಂದು ಹೊಳೆಯನ್ನು ಆಯ್ಕೆ ಮಾಡ್ತಾರೆ. ಆ ಹೊಳೆಯ ದಡದಲ್ಲಿಯೇ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆವಾಗ ಅದಕ್ಕೆ ಹೆಸರಿರಲಿಲ್ಲ. ಹೆಸರಿಲ್ಲದೆ ಇದ್ದಿದ್ದರಿಂದ ಇವರು ಮಲ್ಲೇಶ್ವರ ಅಂತಕ್ಕಂಥ ಒಂದು ಹೆಸರನ್ನ ಸೂಚಿಸ್ತಾರೆ. ಅವಾಗ ಏನಾಗುತ್ತೆ, ಆಗ ಪಕ್ಕದಲ್ಲೇ ಹೊಳೆ ಇರೋದ್ರಿಂದ ಇದಕ್ಕೆ ಹೊಳೆ ಮಲ್ಲೇಶ್ವರ ಅಂತಹ ಒಂದು ಹೆಸರನ್ನ ಇಟ್ಟು ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಅಲ್ಲಿ ಜಾತ್ರಾ ಮಹೋತ್ಸವಗಳು ಇನ್ನಿತರ ಅನೇಕ ಚಟುವಟಿಕೆಗಳನ್ನು ನಡೆಸೋದನ್ನು ನಾವು ಗಮನಿಸ್ತೇವೆ. ಈ ಮಂಜಯ್ಯನವರು ತಮ್ಮ ಕಾಶಿಗೆ ಹೋದಂತಹ ಒಂದು ದಿನಾಂಕವನ್ನು ನೋಡೋದಾದರೆ ಇವರು 1995 ಆಸುಪಾಸು, ಅಂದರೆ 1895 ಅಂತ ಮೂಲದ ಪ್ರಕಾರ ತಿಳಿಯುತ್ತೆ. ಆದರೆ ಇಲ್ಲಿ ನಮೂದಾಗಿರುವಂಥದ್ದು 1995 ಅಂತ ನಮೂದಾಗಿದೆ. ಆದರೆ ಎಕ್ಸಾಕ್ಟಾಗಿ ಹೇಳೋದಾದರೆ 1895ರಲ್ಲಿ ಇವರು ಆ ಒಂದು ಕಾಶಿಗೆ ಹೋಗ್ತಾರೆ. ಇಲ್ಲಿ ಬಹಳ ಹಿಂದಿನ ಒಂದು ಕಾಲದಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಬರುವಂತಹ ಭಕ್ತಾದಿಗಳಿಗೋಸ್ಕರ ಒಂದು ಮಠವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿತ್ತು. ನಿತ್ಯ ದಾಸೋಹ ಕೂಡ ಇಲ್ಲಿ ನಡೀತಾ ಇತ್ತು. ಅಂದರೆ ಧರ್ಮಸ್ಥಳಕ್ಕೆ ಹೋಗಿ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಅಲ್ಲಿ ಒಂದು ರೀತಿಯ ಸಣ್ಣ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇತ್ತು. ಬಂದು ಹೋಗೋರಿಗೆಲ್ರಿಗೂ ಕೂಡ ಆಸರಿಯಾಗಿ ಈ ಒಂದು ಮಠ ಇತ್ತು.
ನಂತರದ ದಿನಗಳಲ್ಲಿ ಆ ಒಂದು ಏನು ಕಾರಣ ಅಂತ ಗೊತ್ತಿಲ್ಲ, ಆ ಒಂದು ದಾಸೋಹಗಳು ಎಲ್ಲ ನಿಂತೋದು. ಅದರಿಂದ ಏನಾಯಿತು, ದಟ್ಟವಾದ ಒಂದು ಕಾಡು ಎಲ್ಲ ಬೆಳೆದು ಕುರುಚಲು ಪ್ರದೇಶವಾಗಿ ಅದು ಬದಲಾಯಿತು. ಆ ಒಂದು ಮಠ ಏನಿದೆ ಅದು ಕುರುಚಲು ಗಿಡಗಳಿಂದ ತುಂಬಿ ತುಂಬ ಒಂದು ರೀತಿಯ ಅಲ್ಲಿ ಹಾವುಗಳು, ಚೇಳುಗಳು ಇವೆಲ್ಲವೂ ಕೂಡ ಆಸರೆಯನ್ನು ಪಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡೋದು. ಇದರಿಂದ ಯಾರೂ ಕೂಡ ಆ ಒಂದು ಮಠಕ್ಕೆ ಹೋಗ್ತಿರ್ಲಿಲ್ಲ. ಅಷ್ಟೇ ಅಲ್ಲದೆ ಇದರಿಂದ ಏನು ಪ್ರಯೋಜನ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದು ನಿಂತಿತ್ತು. ನಂತರದಲ್ಲಿ 1983ರಲ್ಲಿ ಈ ಒಂದು ದೇವಾಲಯವನ್ನು ಅಭಿವೃದ್ಧಿಪಡಿಸಿದರು. ಅಂದರೆ ಹಿಂದಿನ ಕಾಲದಿಂದನೂ ಕೂಡ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದು ಈಗ ಅನಿವಾರ್ಯ ಕಾರಣಗಳಿಂದ ನಿಂತೋಗಿದೆ ಅಂತ ಹೇಳಿ ಗ್ರಾಮಸ್ಥರು ಯಾವಾಗ ಇದ್ರ ಬಗ್ಗೆ ಎಚ್ಚೆತ್ಕೊಂಡ್ರೋ ಅವಾಗ್ಲಿಂದ ಇದು ಒಂದು ರೀತಿ ಅಭಿವೃದ್ಧಿ ಪಡುತ್ತಾ ಹೊಸ ಹೊಸ ಬದಲಾವಣೆಗಳನ್ನು ಇಲ್ಲಿ ತಂದರು. ಇದನ್ನ 2001ರಲ್ಲಿ ಜೈನ ಅಧ್ಯಕ್ಷರಾದಂಥ ದೂಲಾ ಜೈನ್ ಅಂತಕ್ಕಂಥವರ ಅಧ್ಯಕ್ಷತೆಯಲ್ಲಿ ಒಂದು ರೀತಿಯ ಹೊಯ್ಸಳ ಶೈಲಿಯ ದೇವಾಲಯವನ್ನಾಗಿ ಇಲ್ಲಿ ನಿರ್ಮಾಣ ಮಾಡಲಾಯಿತು. ಮೊದಲು ಇದು ಮಠವಾಗಿತ್ತು. ನಂತರದಲ್ಲಿ ದೂಲಾ ಜೈನ್ ಅಂತಕ್ಕಂಥವರ ಅಧ್ಯಕ್ಷತೆಯಲ್ಲಿ ಇದನ್ನ ಒಂದು ಹೊಯ್ಸಳ ಶೈಲಿಯ ಒಂದು ದೇವಾಲಯವನ್ನಾಗಿ ನಿರ್ಮಾಣ ಮಾಡಿದ್ದು ವಿಶೇಷ ಅನಿಸುತ್ತೆ. ಇದರ ಒಂದು ವಿಶೇಷತೆಯನ್ನು ನೋಡೋದಾದ್ರೆ ಮೂಕ ಮಂಟಪ ಏನಿದೆ ಅದರ ಮೇಲೆ 18 ಅಡಿ ಎತ್ತರದ ಶಿವಲಿಂಗವನ್ನ ಸ್ಥಾಪನೆ ಮಾಡಲಾಗಿದೆ. ಇಲ್ಲಿ ಪ್ರತಿ ವರ್ಷ ಸಂಗೀತ ಕಚೇರಿಗಳು ಹಾಗೆ ಅನ್ನ ಸಂತರ್ಪಣೆ, ಅಷ್ಟೇ ಅಲ್ಲದೆ ವಿವಿಧ ಕಲೆಗಳನ್ನು ಪ್ರೋತ್ಸಾಹಿಸುವಂಥದ್ದು, ಹಾಗೆ ಪ್ರತಿಭಾ ಪಲ್ಲವ, ಹಾಗೆ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಕರೆಸಿ ಅಲ್ಲಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಅನಾವರಣಗೊಳಿಸುವಂಥದ್ದು, ಉತ್ತಮ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥದ್ದು ಇಲ್ಲಿಯ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಸಕಲೇಶಪುರದ ಈ ಒಂದು ಪರಿಸರದಲ್ಲಿ ಹೊಳೆಮಲ್ಲೇಶ್ವರ ಅಂತಕ್ಕಂಥ ಒಂದು ದೇವಾಲಯ ಒಂದು ಪ್ರವಾಸಿ ತಾಣವಾಗಿ ಪ್ರವಾಸಿಗರ ಮನಸ್ಸನ್ನ ಸೂರೆಗೊಳಿಸ್ತಿರುವಂಥದ್ದು ಇಲ್ಲಿಯ ಒಂದು ವಿಶೇಷ. ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡೋದ್ರ ಮೂಲಕ ಇನ್ನೂ ಏನೆಲ್ಲ ವಿಶೇಷತೆಗಳಿದೆ ಅಂತ ತಿಳ್ಕೊಬೋದು.
ಈ ಹೊಸ ಒಂದು ದೇವಾಲಯದ ಪರಿಚಯ ಆಗಿದ್ದು ನನಗೂ ಸಂತೋಷ ಆಗಿದೆ. ಅಷ್ಟೇ ಅಲ್ಲದೆ ಅನೇಕರಿಗೆ ಇಂತಹ ಅಪರೂಪದ ದೇವಾಲಯಗಳು, ಹಳ್ಳಗಳು ಎಲ್ಲೂ ಕೂಡ ನಮಗೆ ಗೋಚರಿಸೋದಿಲ್ಲ. ನಾವೆಲ್ಲರೂ ಕೂಡ ಆಧುನಿಕವಾಗಿ ಮಾತ್ರ ಯೋಚನೆ ಮಾಡ್ತೇವೆ. ಹಳೆ ಕಾಲದ ಒಂದು ಸಂಸ್ಕೃತಿ ಈಗಲೂ ಉಳಿದಿದೆ ಅಂದರೆ ಇಂತಹ ಒಂದು ದೇವಾಲಯಗಳು ಹಾಗೆ ಹೊಳೆಗಳ ಒಂದು ಮಧುರ ಸಂಗಮ ಅಂತಲೇ ಹೇಳ್ಬೋದು. ಪ್ರೀತಿಯ ಕೇಳುಗರೆ, ಇದಾಗಿತ್ತು ಇವತ್ತಿನ ಒಂದು ಕಾರ್ಯಕ್ರಮ. ಒಂದು ಪುಟ್ಟ ಹೊಳೆ ಹಾಗೆ ಒಂದು ವಿಶೇಷ ದೇವಾಲಯವನ್ನು ನಿಮಗೆ ಪರಿಚಯಿಸಿಯಾಗಿದೆ. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ನಿಮ್ಮನ್ನು ಮತ್ತೊಂದಷ್ಟು ವಿಶೇಷ ಸ್ಥಳಗಳೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಹಾಗೆ ನಾಳೆ ಅಂದರೆ ಸೆಪ್ಟೆಂಬರ್ 5, ತಮ್ಮೆಲ್ಲರಿಗೂ ಗೊತ್ತಿದೆ, ಶಿಕ್ಷಕರ ದಿನಾಚರಣೆ. ಈ ಪ್ರಯುಕ್ತ ಒಂದು ವಿಶೇಷ ಲೇಖನ ಪ್ರತಿನಿತ್ಯ ಬೆಳಗಿನ ಪ್ರಸಾರದಲ್ಲಿ ನಿಮಗೆ ಕೇಳಿಬರುತ್ತೆ. ಎಲ್ಲೂ ಹೋಗದೆ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.